Hi friends, welcome to my YouTube channel. So ಇವತ್ತಿನ ವಿಡಿಯೋದಲ್ಲಿ ಟಿ ಇ ಟಿ syllabus ಬಗ್ಗೆ ತಿಳ್ಕೊಳ್ಳೋಣ. ಸೊ ಟಿ ಇ ಟಿ ಎಕ್ಸಾಮ್ನ ಪಾಸ್ ಮಾಡೋದಕ್ಕೆ ಏನೇನೆಲ್ಲ ನಾವು ಓದಬೇಕು, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. So T E T two thousand twenty five Kannada syllabus paper one ಮತ್ತು ಪೇಪರ್ ಟು ಎರಡನ್ನೂ ಹೇಳ್ತೀನಿ. ಸೊ ಮೊದಲಿಗೆ ಕನ್ನಡ ಭಾಷೆ, ಸಾಹಿತ್ಯ ಮತ್ತು ವ್ಯಾಕರಣ. ಸೊ ಯಾವ್ದ್ಯಾವ್ದು ಓದಬೇಕು ಅಂದರೆ, ಕನ್ನಡ ಭಾಷೆಯ ಉಗಮ, ಬೆಳವಣಿಗೆಯ ಹಂತ, ಕನ್ನಡ ಸಾಹಿತ್ಯ ಚರಿತ್ರೆ, ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ ಇಷ್ಟು ಓದಬೇಕು. ನೆಕ್ಸ್ಟು ವ್ಯಾಕರಣಕ್ಕೆ ಬಂದರೆ ವರ್ಣಮಾಲೆ, ಸಂಯುಕ್ತಾಕ್ಷರ, ಗುಣಿತಾಕ್ಷರ, ನಾಮಪದ, ಕ್ರಿಯಾಪದ, ಸಂಧಿ, ಸಮಾಸ, ಕೃದಂತ, ಪತ್ರಲೇಖನ, ಲಿಂಗ, ವಚನ, ವಿಭಕ್ತಿ ಪ್ರತ್ಯಯ, ಸಮಾನಾರ್ಥಕ ಪದ ಮತ್ತು ನಾನಾರ್ಥಕ ಪದಗಳು, ವಿರುದ್ಧಾರ್ಥಕ ಪದಗಳು, ತತ್ಸಮ ತದ್ಭವ, ಅಲಂಕಾರ ಮತ್ತು ಛಂದಸ್ಸು, ತದ್ಧಿತಾಂತ, ಅವ್ಯಯ, ದ್ವಿರುಕ್ತಿ, ಜೋಡುನುಡಿ, ಪಡೆನುಡಿ, ನುಡಿಗಟ್ಟು, ಪದಗಳ ಅರ್ಥ, ಲೇಖನ ಚಿಹ್ನೆಗಳು, ವಾಕ್ಯ ಮತ್ತು ವಾಕ್ಯ ಪ್ರಕಾರ. ಸೊ ಇಷ್ಟು ಗ್ರಾಮರ್ನ ಓದಬೇಕಾಗುತ್ತೆ. Next all T E T paper one and paper two question ಪೇಪರ್ಸ್ನ ನಾವು ಓದಬೇಕಾಗುತ್ತೆ. ಸೊ ಕನ್ನಡ ಪೆಡಗಾಗಿ ಬಗ್ಗೆ ಓದಬೇಕಾಗುತ್ತೆ. ಇಲ್ಲಿ ಹದಿನೈದು ಮಾರ್ಕ್ಸಿಗೆ ಪ್ಯಾರಾಗ್ರಾಫ್ ಮತ್ತು ಪೊಯಮಿಂದ ಕ್ವಶನ್ ಆನ್ಸರ್ ಸಾಲ್ವ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇನ್ನು ಬೋಧನಾಶಾಸ್ತ್ರದಿಂದ ಯೋ ಎಂಟು ಮಾರ್ಕ್ಸಿಗೆ ಬೋಧನಾಶಾಸ್ತ್ರದಲ್ಲಿ ಕ್ವಶನ್ಸ್ ಕೇಳಿರ್ತಾರೆ. ಇನ್ನು ಏಳು ಮಾರ್ಕ್ಸಿಗೆ ಕನ್ನಡ ವ್ಯಾಕರಣದ ಬಗ್ಗೆ ಕ್ವಶನ್ಸ್ ಕೇಳಿರ್ತಾರೆ. ಟೋಟಲಾಗಿ ತರ್ಟಿ ಮಾರ್ಕ್ಸಿಗೆ ಕ್ವಶನ್ಸ್ನ ಕೇಳಿರ್ತಾರೆ ಕನ್ನಡದಲ್ಲಿ. ನೆಕ್ಸ್ಟು ಕನ್ನಡ ಭಾಷಾ ವಿಧಾನ ಮತ್ತು ಬೋಧನಾಶಾಸ್ತ್ರ ಯಾವ್ದ್ಯಾವ್ದು ಓದಬೇಕು ಅಂದರೆ, ಕನ್ನಡ ಬೋಧನೆಯ ಮೌಲ್ಯ ಮತ್ತು ಉದ್ದೇಶ, ಭಾಷೆ ಮತ್ತು ವಿವಿಧ ಸಾಹಿತ್ಯ ಪ್ರಕಾರಗಳ ಬೋಧನಾ ತಂತ್ರಗಳು ಓದಬೇಕಾಗುತ್ತೆ. ಕನ್ನಡ ಭಾಷೆ ಮತ್ತು ಸಾಹಿತ್ಯ ಬೋಧನೆಯ ಯೋಜನೆಗಳು, ಭಾಷಾ ಕೌಶಲ್ಯಗಳು, ಕೌಶಲಗಳ ಬೋಧನೆ, ಬೋಧನಾ ಸಂಪನ್ಮೂಲಗಳು, ಭಾಷಾ ಕಲಿಕೆ ಮೌಲ್ಯಮಾಪನ, ಕನ್ನಡ ಭಾಷಾ ಬೋಧಕನ ಸಾಮಾನ್ಯ ಶೈಕ್ಷಣಿಕ ಮತ್ತು ವೃತ್ತಿ ಅರ್ಹತೆಗಳ ಬಗ್ಗೆ ಓದಬೇಕಾಗುತ್ತೆ. ನೆಕ್ಸ್ಟು ಮಾತೃಭಾಷಾ ಬೋಧನಾ ಪದ್ಧತಿಗಳು, ಕ್ರಿಯಾ ಸಂಶೋಧನೆ. ಸೊ ಇಷ್ಟು ಕನ್ನಡ syllabus ಆಗಿದೆ. Next English language two paper one ಮತ್ತು ಪೇಪರ್ ಟು. ಸೊ ಇಲ್ಲಿ language comprehension, reading unseen passage, answering the question based on the given unseen passage, prose, drama, poetry. So ಇದರಲ್ಲಿ ಇದೇನು ಅಂದರೆ ಒಂದು ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ, ಪೊಯಮ್ ಬಗ್ಗೆ ಆಗಿರ್ಬೋದು ಅಥವಾ ಡ್ರಾಮಾ, ಪೊಯೆಟ್, ಪ್ರೋಸ್ ಇದ್ರ ಬಗ್ಗೆ ಕೊಟ್ಟಿರ್ತಾರೆ. ಸೊ ಅದನ್ನು ನಾವು ಓದ್ಬಿಟ್ಟು ಕೆಲವೊಂದು ಕ್ವಶನ್ಸ್ ಕೊಟ್ಟಿರ್ತಾರೆ, ಅದಕ್ಕೆ ಆನ್ಸರ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಪೆಡಗಾಗಿ. ಪೆಡಗಾಗಿ ಏಯ್ಟ್ ಮಾರ್ಕ್ಸಿಗೆ ಕೇಳ್ತಾರೆ.
Pedagogy of language development, ಇದರಲ್ಲಿ ಬರೋಂಥ ಕಾನ್ಸೆಪ್ಟ್ಗಳು learning and acquisition, principle of language teaching, role of listening and speaking, function of language, how children use it as a tool. Next, critical perspective on role of grammar in learning a language for communicating ideas verbally and it written form. ಓಕೆನಾ? So next, challenges teaching language in a diverse classroom and language skills teaching, text book, learning material. Next grammar part ಏನು ಅಂದರೆ ಇಂಗ್ಲೀಷ್ ಗ್ರಾಮರ್ ಪಾರ್ಟು ಯಾವ್ದ್ಯಾವ್ದು ಕೊಡ್ತಾರೆ ಅಂದರೆ ಅದಕ್ಕಿಂತ ಮುಂಚೆ ಸೊ ಇಲ್ಲಿ ಇಂಗ್ಲೀಷಲ್ಲೂ ಸಹ ಟು ತೌಸಂಡ್ ಫೋರ್ಟೀನಿಂದ ಟು ತೌಸಂಡ್ ಟ್ವೆಂಟಿ ಫೋರ್ ತನಕ ನಾವು ಕ್ವಶನ್ ಪೇಪರ್ಸ್ನ ಸಾಲ್ವ್ ಮಾಡ್ಕೋಬೇಕಾಗುತ್ತೆ. ಅದಾದ ನಂತರ ಫಿಫ್ಟೀನ್ ಮಾರ್ಕ್ಸಿಗೆ ಪ್ಯಾರಾಗ್ರಾಫ್ ಅಥವಾ ಮತ್ತು ಪೊಯಮಿಂದ ಕ್ವಶನ್ ಆನ್ಸರ್ನ ಕೊಡ್ತಾರೆ. ಇನ್ನು ಏಯ್ಟ್ ಮಾರ್ಕ್ಸಿಗೆ ಇಂಗ್ಲೀಷ್ ಪೆಡಗಾಗಿ ಬಗ್ಗೆ ಕೊಡ್ತಾರೆ. ಇನ್ನು ಏಳು ಮಾರ್ಕ್ಸಿಗೆ ಇಂಗ್ಲೀಷ್ ಗ್ರಾಮರ್ ಬಗ್ಗೆ ಕೊಡ್ತಾರೆ. ಯಾವ್ದ್ಯಾವುದು ಆರ್ಟಿಕಲ್ಲು, ನೌನು, ಪ್ರನೌನು ಅದೆಲ್ಲ ಇರುತ್ತೆ. Article, active voice, passive voice, degree of comparison, rhyming words ಮತ್ತು ರೈಮ್ ಸ್ಕೀಮ್ ಬಗ್ಗೆ ಕೊಡ್ತಾರೆ. ಇಂಗ್ಲೀಷ್ ಪೆಡಗಾಗಿನ ಓದ್ಕೋಬೇಕಾಗುತ್ತೆ. ನೆಕ್ಸ್ಟು ಶೈಕ್ಷಣಿಕ ಮನೋವಿಜ್ಞಾನ ಪೇಪರ್ ಒನ್ ಮತ್ತು ಪೇಪರ್ ಟು ಯಾವ್ದ್ಯಾವ್ದು ಸಿಲೆಬಸ್ ಇರುತ್ತೆ ಅಂದರೆ ಮಕ್ಕಳ ವಿಕಾಸ ಸೂತ್ರಗಳು, ಓಲ್ಡ್ ಕ್ವಶನ್ ಪೇಪರ್ಸ್ನ ಎಲ್ಲನೂ ಸಾಲ್ವ್ ಮಾಡಬೇಕು. ಟು ತೌಸಂಡ್ ಫೋರ್ಟೀನಿಂದ ಟು ತೌಸಂಡ್ ಟ್ವೆಂಟಿ ಫೋರ್ ತನಕ ಯಾವುದೆಲ್ಲ ಕ್ವಶನ್ ಪೇಪರ್ಸ್ ಇರುತ್ತೆ ಅಷ್ಟೂ ಸಹ ನಾವು ಸಾಲ್ವ್ ಮಾಡಿದ್ರೆ ಒಂದು ಐಡಿಯಾಸ್ ಬರುತ್ತೆ, ಕ್ವಶನ್ನ ಯಾವ ಥರ ಫ್ರೇಮ್ ಮಾಡಿರ್ತಾರೆ, ಸೊ ಅಷ್ಟು ಗೊತ್ತಾಗುತ್ತೆ. ನೆಕ್ಸ್ಟು ಇದ್ರಲ್ಲಿ ಬರೋ ಅಂಥ ಟಾಪಿಕ್ಕು ಚೈಲ್ಡ್ಹುಡ್. ಚೈಲ್ಡ್ಹುಡ್ ಅಂದರೆ ಬಾಲ್ಯ ವ್ಯವಸ್ಥೆ, ಅಡೋಲಸೆನ್ಸ್ ತಾರುಣ್ಯ ವ್ಯವಸ್ಥೆ, ಇದು ತುಂಬಾ ಇಂಪಾರ್ಟೆಂಟು, ಕ್ವಶನ್ಸ್ ಕೇಳ್ತಾನೆ ಇರ್ತಾರೆ. ನೆಕ್ಸ್ಟು ಲರ್ನಿಂಗ್ ಕಲಿಕೆ, ಇಂಡಿವಿಜುವಲ್ ಡಿಫ್ರೆನ್ಸ್ ಕಲಿಕಾ ವಿಭಿನ್ನತೆ, inclusive education, children with special needs. So inclusive education ಬಗ್ಗೆ ಕೇಳ್ತಾ ಇರ್ತಾರೆ, ವಿಶೇಷ ಮಕ್ಕಳ ಅವಶ್ಯಕತೆ, ಪರ್ಸ್ನಾಲಿಟಿ, ಮೆಂಟಲ್ ಹೆಲ್ತ್ ಮಾನಸಿಕ ಆರೋಗ್ಯದ ಬಗ್ಗೆ ಕೇಳ್ತಾರೆ, ಇಂಟೆಲಿಜೆನ್ಸ್ ಬುದ್ಧಿಶಕ್ತಿ, ಗ್ರೌತ್ ಆ್ಯಂಡ್ ಡೆವಲಪ್ಮೆಂಟ್ ಬೆಳವಣಿಗೆ ವಿಕಾಸ ಅದ್ರ ಬಗ್ಗೆ ಕೇಳ್ತಾರೆ. Next gender as a social construct ಲಿಂಗದ ಬಗ್ಗೆ ಕೇಳ್ತಾರೆ ಮತ್ತು ಅದರ ರಚನೆ ಬಗ್ಗೆ ಕೇಳ್ತಾರೆ. ನೆಕ್ಸ್ಟು ಪೆಡಗಾಗಿನ ನಾವು ಓದ್ಕೋಬೇಕಾಗುತ್ತೆ. ಬೋಧನಾಶಾಸ್ತ್ರ ಅದರಲ್ಲೂ ಅನುಗಮನ ನಿಗಮನ ಪದ್ಧತಿ ತುಂಬಾ important, factor of learning. So book suggest ಮಾಡೋದಾದರೆ ವಾಮದೇವಪ್ಪ ಅವ್ರದ್ದು ಎಜುಕೇಷ್ನಲ್ ಸೈಕಾಲಜಿ ಬುಕ್ ತೊಗೊಳ್ಳಿ. ಇಲ್ಲಾಂದರೆ ಸೊ ನಮಗೆ ಬಿ ಎಡಲ್ಲಿರೋ ಅಂಥ ಕೋರ್ಸ್ ಅವನ್ನ ಓದಿದ್ರೂ ಆಗುತ್ತೆ, ಬಿ ಎಡ್ ನೋಟ್ಸ್ ಇರುತ್ತಲ್ಲ ಅದನ್ನು ಓದಿದ್ರೂ ಆಗುತ್ತೆ. ನೆಕ್ಸ್ಟು ಮ್ಯಾಥಮೆಟಿಕ್ಸ್ ಬಂದರೆ Eighth to twelfth text book ಓದಲೇಬೇಕು. Next sixth seven ಸಹ ಟೆಕ್ಸ್ಟ್ ಬುಕ್ ಓದ್ಕೋಬೇಕು. N C R T text book important ಆಗಿರುತ್ತೆ. ನೆಕ್ಸ್ಟು ಬಿ ಎಡಲ್ಲಿ ಕೇಳಿರೋಂತಹ ಮ್ಯಾಥ್ಸ್ ಪೆಡಗಾಗಿ ಅದ್ರ ಬಗ್ಗೆ ಓದ್ಕೋಬೇಕಾಗುತ್ತೆ. ಸೊ ನಾವು ಓಲ್ಡ್ ಕ್ವಶನ್ ಪೇಪರ್ಸ್ನ ಸಾಲ್ವ್ ಮಾಡ್ಕೋಬೇಕು. ನೆಕ್ಸ್ಟು ಸೈನ್ಸಿಗೆ ಬಂದರೆ ಇದರಲ್ಲೂ ಸಹ sixth to to twelfth class text ಬುಕ್ನ ನಾವು ಓದಬೇಕು, ಓದಲೇಬೇಕು. ನೆಕ್ಸ್ಟು ಸೈನ್ಸ್ ಪೆಡಗಾಗಿ ಬಗ್ಗೆ ಓದ್ಕೋಬೇಕು ಮತ್ತು ಕ್ವಶನ್ ಪೇಪರ್ಸ್ನ ಸಾಲ್ವ್ ಮಾಡಬೇಕು. ನೆಕ್ಸ್ಟು ಸೋಷಿಯಲ್ಲು ಸಹ ಅಷ್ಟೇ, sixth sixth to twelfth N C R T text ಬುಕ್ನ ಓದ್ಕೋಬೇಕು, ಓಲ್ಡ್ ಕ್ವಶನ್ ಪೇಪರ್ಸ್ನ ಸಾಲ್ವ್ ಮಾಡಬೇಕು ಮತ್ತು ಸೋಷಿಯಲ್ ಪೆಡಗಾಗಿ ಇಷ್ಟನ್ನು ನಾವು ಓದ್ಕೋಬೇಕಾಗುತ್ತೆ. ಇದು ಟಿ ಇ ಟಿಗೆ ಓದಬೇಕಾಗಿರೋ ಅಂಥ ವಿಷಯಗಳು. ಸೊ ಅರ್ಥ ಆಯಿತು ಅನ್ಕೋತೀನಿ. ನಿಮಗೆ ಪಿ ಡಿ ಎಫ್ ಬೇಕು ಅಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ತಗೊಳ್ಳಿ. ಸೊ ಟಿ ಇ ಟಿಗೆ ಸಂಬಂಧಿಸಿದಂತಹ question papers, maths, science, psychology so ನನ್ನ ಚಾನಲ್ ಪ್ಲೇಲಿಸ್ಟಲ್ಲಿ ಸಿಗುತ್ತೆ, ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಮತ್ತು ಕನ್ನಡ ಬೋಧನಾಶಾಸ್ತ್ರ, ಇಂಗ್ಲೀಷ್ ಬೋಧನಾಶಾಸ್ತ್ರ ಇದ್ರ ಬಗ್ಗೆಯೂ ಸಹ ಅಪ್ಡೇಟ್ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. And thank you for watching. And old question ಪೇಪರ್ಸ್ನೆಲ್ಲ solve ಮಾಡಿ ಪ್ಲೇಲಿಸ್ಟಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ.